ಓದುಗ ದೊರೆಗಳೇ ನಮಸ್ಕಾರ. ನಾನು ನಿಮ್ಮ ಭಾವನಾ ಬೆಳಗೆರೆ. ಅಪ್ಪನ ಪುಸ್ತಕ ಪ್ರತಿ ವಾರವೂ ಹೊರಬರುತ್ತಿದ್ದ ಕಪ್ಪು ಸುಂದರಿಯನ್ನು ಕೊಂಡು ಓದಿ, ಅವರು ಎಡವಿದಾಗ ಕೈಕೊಟ್ಟು ಮೇಲೆತ್ತಿ, ಅವರು ತಪ್ಪಿದಾಗ ಪ್ರೀತಿಯಿಂದ ಗದರಿಸಿ ಹಾಯ್ ಕುಟುಂಬವನ್ನು ಬೆಳೆಸಿದ ಆತ್ಮೀಯ ಓದುಗರೆ, ಇದೇ ತಿಂಗಳು 10ನೇ ತಾರೀಕು ಬೆಳಗ್ಗೆ 11:30ಗೆ ಹಾಯ್ ಬ್ಯಾಂಗ್ಳೂರ್ ಕಚೇರಿಯಲ್ಲಿ ನಿಮ್ಮೆಲ್ಲರಿಗೂ ತ್ರಿಬಲ್ ಧಮಾಕ ಒಂದು ಕೊಡಲಿದೆ. ಹೌದು, ಆವತ್ತು ಎರಡು ಪುಸ್ತಕಗಳು ಲೋಕಾರ್ಪಣೆಗೊಳ್ಳಲಿವೆ. ಮೊದಲನೇ ಪುಸ್ತಕ ನಾನು ಅಂದೇ ಹೇಳಿದ ಹಾಗೆ ರಜನೀಶನ ಹುಡುಗಿಯರು, ಎರಡನೇ ಪುಸ್ತಕ ಅರ್ಥಿ. ಮತ್ತೊಂದು ವಿಷಯ ನೀವು ಕಾರ್ಯಕ್ರಮಕ್ಕೆ ಬಂದಾಗ ಹೇಳ್ತೀನಿ. ಈ ಕಾದಂಬರಿ ಬಗ್ಗೆ ಹೇಳಬೇಕು ಅಂತಂದ್ರೆ, ಆ್ಯಕ್ಚುಲಿ ಅಪ್ಪ ಇದನ್ನ ಬರೆದಿದ್ದು 35 ವರ್ಷಗಳ ಹಿಂದೆ ಪತ್ರಿಕೆಯೊಂದು ನಡೆಸಿದ ಕಾದಂಬರಿ ಸ್ಪರ್ಧೆಗೆ. ಹೇಳಿ ಕೇಳಿ ಅಪ್ಪ ಇತಿಹಾಸದ ಸ್ಟೂಡೆಂಟ್, ಆದರೆ ಫೇವ್ರೆಟ್ ಸಬ್ಜೆಕ್ಟ್ ಸೈಕಾಲಜಿ. ಮನೋರೋಗಿಗಳ ಬಗ್ಗೆ ಬರೆಯೋದು ಅಂತಂದರೆ ಹೇಗೆ ಹೇಗೋ ಬರೆಯೋಕ್ಕೆ ಸಾಧ್ಯ ಇಲ್ಲ ನೋಡಿ. ಅದಕ್ಕಾಗಿ ಅಪ್ಪ ಒಬ್ಬ ಸೈಕಿಯಾಟ್ರಿಸ್ಟ್ನ ಮೀಟ್ ಮಾಡಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ನೋಟ್ಸ್ಗಳನ್ನ ಮಾಡಿಕೊಂಡು ಪುಸ್ತಕ ಬರೀತಾರೆ. ಬರೆದಾದ ಮೇಲೆ ಗೊತ್ತಾಗತ್ತೆ ಆ ಸ್ವತಃ ಸೈಕಿಯಾಟ್ರಿಸ್ಟೇ ಮನೋರೋಗದಿಂದ ಬಳಲ್ತಾ ಇದ್ದಾರೆ ಅಂತ. ಮತ್ತೇನಿದೆ, ಬರ್ದಿದ್ದನ್ನೆಲ್ಲ ಮತ್ತೆ ತಿರ್ಗಾ ಹರಿದು ಬಿಸಾಕ್ತಾರೆ, ಮತ್ತೆ ತಿರ್ಗಾ ಬರೀತಾರೆ, ತಿದ್ದುಪಡಿ ಮಾಡ್ತಾರೆ. ಇಷ್ಟೆಲ್ಲ ಬರೆದಾದ್ಮೇಲೆ ಇನ್ನೇನು ಹಸ್ತಪ್ರತಿನ ಕಳಿಸ್ಕೊಡ್ಬೇಕು ಅನ್ನೋಷ್ಟರಲ್ಲಿ ಆ ಹಸ್ತಪ್ರತಿನೇ ಕಳ್ಕೊಂಡ್ಬಿಡ್ತಾರೆ. ಆಮೇಲೆ ಆ ಹಸ್ತಪ್ರತಿ ಸಿಕ್ಕಿದ್ದಲ್ಲಿ ಒಂದು ರದ್ದಿ ಅಂಗಡಿಲಿ. ಈ ಅರ್ತಿಯ ಬಗ್ಗೆ ಹೇಳ್ತಾ ಹೋದ್ರೆ ಅದು ಮತ್ತೊಂದು ಕಾದಂಬರಿಯ ಸರಕು. ಓದುಗ ದೊರೆಗಳೇ, ಈ ತಿಂಗಳ 10 ಶನಿವಾರದಂದು ಈ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಹಾಯ್ನ ಓದುಗ ದೊರೆಗಳಾದ ನಿಮ್ಮನ್ನೆಲ್ಲ ನೋಡಿ ಕಣ್ತುಂಬಿಕೊಳ್ಳುವ ಆಸೆ ನನ್ನದು. ನಿಮ್ಮ ಬರುವಿಕೆಗಾಗಿ ನಾನು ಮತ್ತು ಹಾಯ್ ಬಳಗ ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ನೀವು ಬರಲೇಬೇಕು, ಬರ್ತೀರಿ ತಾನೇ? ಈ ವಿಷಯದ ಬಗ್ಗೆ ಏನೇ ಗೊಂದಲಗಳಿದ್ದರೂ ಕೆಳ ಕಾಣುತ್ತಿರುವ ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ. ನಮಸ್ತೆ.